ಐದು ಸರ್ತೆ ಟೆಂಡರ್ ಕರೆದಿದ್ದಾರೆ. ಐದು ಸರ್ತೆ ಟೆಂಡರ್ ಕರೆದ ನಂತರ ಒಬ್ಬರು ಹಾಕಿಲ್ಲ. ಮತ್ತಿಲ್ಲ ತೊಂಬತ್ತೊಂಬತ್ತು ವರ್ಷ ಹಾಕಿ, ತೊಂಬತ್ತೊಂಬತ್ತು ವರ್ಷ ಹಾಕಿ ಅಂದರೆ ಕಮರ್ಷಿಯಲ್ ಇದ್ದರೆ ನಲವತ್ತೈದು ವರ್ಷ. ಅದು if it is commercial cum residential ಇಟ್ಟರೆ ಅದು ತೊಂಬತ್ತೊಂಬತ್ತು ವರ್ಷಕ್ಕೆ ಪ್ರೊವಿಷನ್ ಇದೆ. ಮತ್ತು ನಾನಿಲ್ಲಿ ನಿಮಗೆ ಕೇಳ್ತೀನಪ್ಪ, ನೀವು ನಾವು ನೀವೆಲ್ಲ ಮಿಡಲ್ ಕ್ಲಾಸು, ನಾ ಕೇಳ್ತೀನಿ ನಿಮ್ಗೆ, ನಿಮ್ಗೊಂದು ನಲ್ವತ್ತೈದು ವರ್ಷಕ್ಕೆ ಮನೆ ತೊಗೋರಿ, ದುಡ್ಡು ಹಾಕಿ ಅಂತೇಳಿ ತೊಗೋತಾರೆ ನೀವು? ತೊಗೊಳೋದಿಲ್ಲ. ಯಾಕಂದ್ರೆ ನಲ್ವತ್ತೈದು ವರ್ಷದಾಗ ಎರಡು ಎರಡು ಜನ್ರೇಷನ್ ನಲ್ವತ್ತಾರು ಐದು ವರ್ಷ ಮುಗಿದು ಹೋಗುತ್ತೆ. ನಲ್ವತ್ತೈದು ವರ್ಷ ಬಿಟ್ಟು ಹೋಗ್ಬೇಕಂದ್ರೆ ಯಾವ ತೊಗೋತಾನೆ? ಕನಿಷ್ಠ ಒಂದು ನೂರು ಒಂದು ತೊಂಬತ್ತೊಂಬತ್ತು ವರ್ಷ. There is a provision. Without provision no officer will dare to do it. No officer will dare to do it. So ಹಾಗಾಗಿ ಮಾಡಿದ್ದಾರೆ. ನಿಮ್ಮ ಆಕ್ಷೇಪ ಇತ್ತಂದ್ರೆ ಕಂಪ್ಲೇಂಟ್ ಬರ್ರಿ, ಇಲ್ಲ ಇದು ನಲ್ವತ್ತೈದು ವರ್ಷ ಮಾಡಿರಿ, ತೊಂಬತ್ತು ವರ್ಷ ಮಾಡಿರಿ, ಮತ್ತೊಂದು ಮಾಡಿರಿ, ನೂರು ಮಾಡಿ, ಏನಾದ್ರು ಮಾಡಿ. ಅಥವಾ ನೀವು ದುಡ್ಡು ನಿಮ್ಗೆ ಯಾರು ಹಾಕ್ಬೇಡ ಅಂತ ಹೇಳಲ್ಲ. ಕಾಂಗ್ರೆಸ್ ಪಾರ್ಟಿಯವ್ರ ಕಡೆ ಭಾಳ ದುಡ್ಡು ಅದ, ಭ್ರಷ್ಟಾಚಾರದಿಂದ ಗಳಿಸಿದಂಥ ದುಡ್ಡು. ನೀವು ಹಾಕಿದ್ರೆ ನೂರೈವತ್ತು ಕೋಟಿ, ನಾವೆಲ್ಲ ಬೇಡ ಅಂದ್ವಿ, ಎರಡು ನೂರು ಕೋಟಿ ಹಾಕ್ರಿ. ಓಪನ್ ಆನ್ಲೈನ್ ಟೆಂಡರ್ ಅದು. ನಿಮ್ಮಂಗೆ ಚೀಟಿ ಬರೆದು ಕಲ್ಲಿದ್ದಲು ಹಂಚಿಕೆ ಆಗ್ತಿತ್ತಲ್ಲ, ಹಂಗಲ್ಲ ಇದು ಭಾರತ ಸರ್ಕಾರ, ಇದು ಮೋದಿ ಸರ್ಕಾರ. ಇದು ಒಂದು ನ್ಯಾಯ ಪೈಸಾದ್ದು ಇಲ್ಲಿ ತನಕ ಭ್ರಷ್ಟಾಚಾರವನ್ನು ಮಾಡಿಲ್ಲ ಮತ್ತು ಹಾಗಾಗಿ ಆರೋಪವೂ ಬಂದಿಲ್ಲ. ಸುಳ್ಳು ಆರೋಪವನ್ನು ಮಾಡಲಿಕ್ಕೆ ಹೋದರೆ ಸುಪ್ರೀಂ ಕೋರ್ಟು ತಪರಾಕಿ ಕೊಟ್ಟಿದೆ ಯಾವುದೋ ಒಂದು ಕೇಸ್ದಲ್ಲಿ. ಇವತ್ತು ದೇಶ ಭ್ರಷ್ಟಾಚಾರ ಮುಕ್ತವಾದಂಥ ಸರ್ಕಾರವನ್ನು ಕೊಟ್ಟಿದೆ. ಎಪ್ ಮೋದಿ ಅವರು ಬಂದ ನಂತರ ಎಪ್ಪತ್ತೈದು ವರ್ಷ ಆಯ್ತು ಈಗ ಓವರಾಲ್ ಸ್ವತಂತ್ರ ಬಂದು, ಮೋದಿಯವರು ಹತ್ತು ವರ್ಷವೂ ಸೇರಿದಂತೆ ಒಂದೇ ಒಂದು ಭ್ರಷ್ಟಾಚಾರ ಇರಲಾರ್ದಂತೆ, ಆರೋಪ ಆರೋಪನೂ ಇರಲಾರ್ದಂತೆ, ಭ್ರಷ್ಟಾಚಾರವೂ ಇರಲಾರ್ದಂತೆ ಸರ್ಕಾರ ನಡೆದಿದೆ. ಹಾಗೆ ಏನಾದರೂ ಒಂದು ಆರೋಪ ಮಾಡಬೇಕು, ಇಲೆಕ್ಷನ್ ಬಂದಿದೆ ಅನ್ನುವಂಥದ್ದು ಒಂದಿದೆ. ಎರಡನೇದ್ದು, ಬಹುತೇಕ ಲ್ಯಾಂಡ್ ಮೇಲೆ ಯಾರ್ದಾರು ಕಾಂಗ್ರೆಸ್ ಪಾರ್ಟಿಯವರು ಕಣ್ಣಿರ್ಬೇಕು. ಈಗಲ್ಲೇ ನಾವು ಲ್ಯಾಂಡ್ ಕೊಟ್ಬಿಟ್ವಪ್ಪ ಅಂದರೆ, ನಾವು ಇನ್ the sense railway ಇಲಾಖೆಯವರು, ಕೇಂದ್ರ ಸರ್ಕಾರದವರು ಲ್ಯಾಂಡ್ ಅದನ್ನು ಟ್ರಾನ್ಸ್ಪರೆಂಟ್ ಸಿಸ್ಟಮ್ದೊಳಗೆ ದುಡ್ಡು ತೊಗೊಂಡು ಕೊಟ್ವಿ ಅಂತಂದ್ರೆ ಗಿರಿ ಹೊಡೆದು ಕೊಡು ಕೊಡೋದು ಬಂದಾಕತ್ತಲ್ಲ. ಯಾವ್ಯಾವ ಅಕ್ರಮ್ ಸಕ್ರಮ್ ಲೇಔಟವ ಅದ್ರೊಳಗೆ ಎಲ್ಲಾರ್ದು ಕಾಂಗ್ರೆಸ್ ಪಾರ್ಟಿಯವ್ರದ್ದು ಅದು, ಯಾರ್ದೋ ಕಣ್ಣೈತಿ. ಆ ಕಣ್ಣಿರುವ ಕಾರಣದಿಂದ ಇದು ಹೆಂಗಾರೆ ಮಾಡಿ ಲ್ಯಾಂಡು ಇದು ಸದುಪಯೋಗ ಆಗಬಾರ್ದು ಅನ್ನುವಂಥ ಉದ್ದೇಶ. There is a land monetisation policy, it is a cabinet approved policy. ಈಗ ನಮ್ಮಲ್ಲಿಯೂ ಇದೆ, ನಮ್ಮ ಕೋಲ್ ಇಂಡಿಯಾದಲ್ಲಿಯೂ ಕೋ ಇಲಾಖೆಯಲ್ಲೂ ಕೂಡ ಲ್ಯಾಂಡ್ ಇರ್ತದೆ. ಈ ಲ್ಯಾಂಡ್ ನಮಗೆ ಉಪಯೋಗ ಇಲ್ಲ ಅಂತಂದಾಗ either we should give it to the some government project. In near future if there is no government project, then you should auction it. ಮತ್ತು ಈ ಆಕ್ಷನ್ ರೇಟ್ ಹೆಂಗೆ ತೆಗೆದ್ರೆ, ಆಕ್ಷನ್ ರೇಟು ಇಲ್ಲೇನೋ ಇದಾಗಿರ್ತಾವ, ಸೇಲ್ ಡೀಡು ಇತ್ಯಾದಿ ಅದರ ಆಧಾರದ ಮೇಲೆ ಅದರ ಪ್ರೈಸು, ಅದಕ್ಕೊಂದು ಫಾರ್ಮುಲಾ ಇರ್ತದೆ. Without formula nothing goes. ಆದ್ದರಿಂದ ನಾನು ಸುರ್ಜೇವಾಲಾಗ ಸ್ವಲ್ಪ ಹರಿಯಾಣ ಸಂಭಾಳಿಸ್ಕೊಂಡು ಮಾ ಅಂತ ಹೇಳಿ ಬಡದಾಡಿ ಸಾಯ್ತಾ ಇದ್ದಾರೆ ಅಲ್ಲಿ ಹರಿಯಾಣದಾಗ. ಎಂಥ ಪರಿಸ್ಥಿತಿ ಕಠಿಣದ ಅಂತಂದ್ರೆ ಇವರೊಂದು ಯಾವ ಥರ ತೆಗ್ದಾರ, ಸುರ್ಜೇವಾಲಾ ಆ್ಯಂಡ್ ಹೂಡಾ ಒಂದು ಯಾವ ಥರ ತೆಗ್ದಾರ. ಆ ರೀತಿ ಸ್ಥಿತಿ ಅದ. ಅವ್ರು ತಮ್ಮ ಇದನ್ನು ಸಂಭಾಳಿಸ್ಕೊಂಡು ಬಾ ಅಂತ ಹೇಳ್ರಿ. ಮತ್ತು ಅವರೇನು ಈ ಸುಳ್ಳು ಆರೋಪ ಮಾಡ್ಯಾರ ಅವ್ರ ಬಗ್ಗೆ ಮತ್ತು ಉಗ್ರಪ್ಪ ಅವ್ರ ಬಗ್ಗೆ ನಾನು ಖಂಡಿತವಾಗಿಯೂ ಕಾನೂನು ಕ್ರಮವನ್ನು ಕೈಗೊಳ್ತೇನೆ.
ಸರ್, ಇಲ್ಲಿನ.